ಮಾಡಲಿ. ಜಮೀರಣ್ಣಗೆ ಒಳ್ಳೇದಾಗಲಿ ಅಂತ ಹೇಳಲ್ಲ, ಒಳ್ಳೇದಾಗಿದೆ. ಒಳ್ಳೇದಂತ ಎಕ್ಸ್ಟ್ರಾ ಏನು ಹೇಳೋದು, ಒಳ್ಳೇದಾಗಿದೆ. ಈ ರಾಜ್ಯದ ಒಂದು ವಿಶಿಷ್ಟವಾದ ಅಧಿಕಾರ ಭುವನೇಶ್ವರಿ ದೇವಿ ಅವರ ಕೈಗೆ ಕೊಟ್ಟಿದ್ದಾಳೆ. ಅದನ್ನು ಎಲ್ಲರನ್ನೂ ಅಣ್ಣ ತಮ್ಮನಂತೆ ಭಾವಿಸಿ ಅವನ ಕೆಲಸ ಮಾಡ್ತಾನೆ ಅಂತ ನನಗೆ ಗೊತ್ತು. ಯಾಕೆ ನಮ್ಮ ಸ್ವಾಮಿಗಳು ಬಹಳ ಅವರ ಬಗ್ಗೆ, ಅಥವಾ ಅವರಿಬ್ಬರ ಮಧ್ಯೆ ಏನು ಕಮಿಟ್ಮೆಂಟ್ ಇದೆ ನನಗೆ ಗೊತ್ತಿಲ್ಲ, ಅಟ್ಯಾಚ್ಮೆಂಟ್ ಇದೆ.
ಇಲ್ಲ ಇಲ್ಲ ಸ್ವಾಮಿ, ಮೊದಲನೇ ಬಾರಿ ಮೊದಲನೇ ಬಾರಿ ಸ್ವಾಮೀಜಿ ಭೇಟಿ ಮಾಡ್ತಾರೆ.
ಅಲ್ಲಲ್ಲ, ನಿನ್ನ ಬಗ್ಗೆ ಭಾಳ ಅಲ್ಲೋ ಹಂಗಲ್ಲ, ಜನ ತಿಳ್ಕೊಳ್ಳೋದು ಕೇಳ್ಬೇಕಲ್ಲ, ಅವ್ರಿಗೆ ಮತ್ತು ಆ ಸಂಶಯಾದಿಗಳನ್ನು ಪರಿಹಾರ ಮಾಡಬೇಕಲ್ಲ.
ಇಲ್ಲಮ್ಮ ಇಲ್ಲಮ್ಮ ಕೇಳಮ್ಮ, ಮೊದಲನೇ ಬಾರಿ ಸ್ವಾಮೀಜಿ.
ಆ ಪ್ರತಿ ಸಲಿಯೂ ಆ ಶ್ರೀ ಅವರು ನಿಮ್ಮ ಬಗ್ಗೆ ಬಹಳ ಅಭಿಪ್ರಾಯ ಅಂದರೆ ನನಗೆ ನಮ್ಮ ಪ್ರತಿ ಪ್ರತಿ ಸಲ ಒಂದ್ಸಲ ಭೇಟಿ ಮಾಡಿಸ್ತೀನಿ ಆತನ, ಆತನಿಗೊಂದು ಅಭಿಷೇ ನೀವು ಇದು ಅಭಿಷೇಕ ಅಂತ ಬಂತು. ಬಟ್ ಬಾಯಿ ತಪ್ಪಿ ಬರೋ ಮಾತು, ನಾವು ಹೇಳಿದ ಮಾ ಆಗಲ್ಲ. ಅವನಿಗೆ ಅಭಿಷೇಕ ಮಾಡಿಸ್ರಿ ಅಂತ ಬಂದ್ಬಿಡ್ತು ಬಾಯಿ ತಪ್ಪಿ. ಅವರ ಅಭಿಷೇಕ ಏನು ಅವನ ಪರಿಚಯ ಮಾಡಿಸ್ರಿ ಅಂತ ಹೇಳೋ ಬದಲು ಅಭಿಷೇಕ ಮಾಡ್ರಿ ಅಂತ. ಅಭಿಷೇಕ ಯಾವಾಗ ಮಾಡೋದು? ಪಟ್ಟಾಭಿಷೇಕ. ಅಭಿಷೇಕ ಅಂದರೆ ಪಟ್ಟದ ಮೇಲೆ ಕೂಡಿಸಿ ಅವರ ತಲೆ ಮೇಲೆ ನವರತ್ನವನ್ನು ಸುರಿಸಿ ನೀನು ಅರಸ ಅಂತ ಹೇಳೋದಕ್ಕೆ ಪಟ್ಟಾಭಿಷೇಕ ಅಂತ ಹೇಳ್ತಾರೆ. ಜಮೀರಣ್ಣ ಅದನ್ನು ಪಡ್ಕೊಂಡಿದ್ದಾನೆ. ಆದರೆ ಜಮೀರ ಆರೋಗ್ಯದ ಕಡೆ ಗಮನ ಹಾಕಬೇಕು. ಯಾಕೆಂದರೆ ಟ್ವೆಂಟಿ ಫೋರ್ ಅವರ್ಸ್ ದುಡಿತಾ ಇದೆಯಾ, ನಿದ್ದೆ ಮಾಡೋಕ್ಕೆ ಟೈಮ್ ಇಲ್ಲ, ಹೆಚ್ಚು ಕಮ್ಮಿ ಬೇಗಂ ಕಡೆಗೂ ಹೆಚ್ಚಿಗೆ ಗಮನ ಕೊಡುತ್ತಿಲ್ಲ. ಆ ಕಡೆ ಹೆಚ್ಚಿಗೆ ಗಮನ ಕೊಡಬೇಕು. ಯಾಕಂದರೆ ರಾಷ್ಟ್ರದ ಬಗ್ಗೆ ನೀವು ಎಷ್ಟು ತಲೆ ಕೆಡಿಸ್ಕೊಂಡಿರ್ತೀರೋ ಅಂಥ ರಾಷ್ಟ್ರದಲ್ಲಿ ಪುಟ್ಟದೊಂದು ಮನೆ ನಿಮ್ಮ ಮನೆ, ಆ ಮನೆಯ ಕಡೆಯೂ ಹೆಚ್ಚು ಗಮನ ಕೊಡಬೇಕು. ಸ್ವಾಮಿಗಳು ಒಂದೆರಡು ಆಶೀರ್ವಾದ ಮಾಡಿ. ಒಂದು ವಿಶೇಷ ಏನಂದರೆ ನಮ್ಮ ಸಣ್ಣಪ್ಪ ಅವ್ರದ್ದು ಮಾತು ತುಂಬ ಕಮ್ಮಿ. ತೋತಾ ತೋತಾಕಿ ಬಾತ್ मैंने बहुत बात किया, लास्ट में वही एक ही सब्जेक्ट अप्पा जी ने बोला, भोलापन है. जिसका अंदर भोलापन होता है उसके पास भगवान सदा सदा उसके साथ ही रहेगा. ಅವ್ನು ನೋಡಿ, ಇಷ್ಟೋ ತನಕ ನಾನು ಅದನ್ನು ಗಮನಿಸಲಿಲ್ಲ. ನಾನು ಬಣ್ಣ ನಾನು ಬಣ್ಣ ಹಾಕ್ಕೊಂಡಿದ್ದೀನಿ, ಬಣ್ಣದ ಮಾತು ನಂದು. ಆದರೆ ಬಣ್ಣದ ಒಳಗಿನ ಆ ಬಿನ್ನಾಣದ ಮಾತನ್ನು ಆಡದೆ ಅಪ್ಪಾಜಿ ಆತನ ಕಣ್ಣನ್ನು ಮಾತ್ರ ಗಮನಿಸಿದ್ರು. ಆ ಕಣ್ಣಲ್ಲಿ ಭೋಲಾಪನಿದೆ, ಮುಗ್ಧತೆ ಇದೆ. ಆ ಮುಗ್ಧತೆ ಮಗುವಿನ ಲಕ್ಷಣ. ಯಾಕೆಂದರೆ ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ, ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ, ಇಬ್ಬರ ಮನದಲ್ಲೂ ಕಪಟವಿಲ್ಲ. ಆ ತತ್ವವನ್ನು ನಮ್ಮ ಸಣ್ಣಪ್ಪಾಜಿಯವರು ಕಂಡಿಡಿದ್ರು. ಶ್ರೀ, ನಿಮ್ಮ ಜಮೀರಣ್ಣನ ಬಗ್ಗೆ ಒಂದಿನ ಹೇಳಿ.
ಹಾಂ ಶ್ರೀ
ಇಲ್ಲಿ ಮಾತು ಯಾಕೆ ಸತ್ಯ ಆಗ್ತದೆ ಅಂದರೆ,
ಹಾಂ ಇಲ್ಲಿ ಇಲ್ಲಿ ಒಂದು ನಿಮಿಷ ಕಡೆ ಅಮ್ಮ ಏನು ಹೇಳ್ತಾರೆ ಇಲ್ಲ
ಇಲ್ಲಿ ಯಾಕೆ ಮಾತು ಸತ್ಯ ಆಗ್ತದೆ ಅಂದರೆ, ಇಲ್ಲಿನ ದೇವ್ರು ಯಾರು ಹೇಳಿ?
ತಗೊಳ್ಳಿ ಮೇಡಮ್. ಅಮ್ಮ ತಾವಿದ್ದೀವಿ, ತಮ್ಮಿಂದ ನಾವು ಬಂದಿದ್ದೀವಿ. ಆದರೆ
ದತ್ತ ಪ್ಲಸ್ ಆತ್ರೇಯ. ಆತ್ರೇಯ ಅಂದರೆ ಅತ್ರಿ ಋಷಿಗಳಿಗೆ ದತ್ತ ಕೊಡಲ್ಪಟ್ಟವ. ಆತ್ರೇಯ ಅಂದರೆ ಯಾರು? ಜ್ಞಾನ, ಭಕ್ತಿ, ವೈರಾಗ್ಯ, ಸತ್ವಗುಣ, ರಜೋಗುಣ, ತಮೋಗುಣ. ಅದಕ್ಕೆ ಕೊಟ್ಟುಕೊಂಡವ ಯಾರು? ದತ್ತ. ಅವನ ಹೆಸರು ಏನಿಲ್ಲ, ದತ್ತ ಅಂದರೆ ಅಡಪ್ಟೆಡ್ ಶಿಶು ಅಂತ ಅಷ್ಟೇ, ಬೇರೆ ಏನೂ ಇಲ್ಲ. ಆ ಅಡಪ್ಟ ಯಾವುದಾಯಿತು ಅಂದರೆ ಮೂರು ಲೋಕವೇ ಆ ಅತ್ರಿ ಋಷಿಗಳಿಗೆ ಅಡಪ್ಟ್ ಆಯಿತು. ಅಂತಹ ಸನ್ನಿಧಾನಕ್ಕೆ ಬಂದವರಲ್ಲಿ ಮೂರು ವರ್ಗ ಇದ್ದೇ ಇರುತ್ತೆ. ಏನು? ಯಾವ ಜಾತಿ, ಕುಲ, ನೇಮ ಏನೂ ಇಲ್ಲ, ಇರೋದು ಒಂದೇ ಒಂದು, ನಾವು ಮನುಷ್ಯರು ಅನ್ನುವ ಮಠಕ್ಕೆ ಬಂದಿದ್ದಾರೆ. ಅವರು ಅರಸನಾದ ಅಷ್ಟೇ, ಇನ್ನೇನು ನಾನು ಹೇಳೋಕ್ಕಾಗಲ್ಲ.
ನಿಮ್ಮ ಆಶೀರ್ವಾದ.